ವಿನಾಶದಂಚಿನಲ್ಲಿದೆ ವೀರೂಪಾಕ್ಷ ದೇಗುಲ. ಪ್ರಿಯ ವೀಕ್ಷಕರೇ ನಮಸ್ಕಾರ. ಉಡುಪಿ ಜಿಲ್ಲೆಯ ಕುಂದಾಪುರ ತಾಲೂಕಿನ ಹೊಂಬಾಡಿ ಮಂಡಾಡಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಯಡಾಡಿಯಲ್ಲಿ ನೆಲೆಸಿರುವ ವೀರೂಪಾಕ್ಷ ದೇಗುಲ ವಿನಾಶದಂಚಿಗೆ ತಲುಪಿದೆ. ಯಡಾಡಿ ಗ್ರಾಮದ ಪ್ರಾಚೀನ ದೇಗುಲ ದೇವಳದ ಸುತ್ತ ಆವರಿಸಿದೆ ಹುತ್ತ. ವೀಕ್ಷಕರೇ, ನಾನು ನಿಮ್ಮ ಕೃಷ್ಣಜಿ ಮೆಂಡನ್, Karavali Mathukathe, ಇದು ನಿಮ್ಮ ವಾಹಿನಿ. ಗುರು ಪರಂಪರೆಯ ಅತ್ಯಂತ ಪ್ರಾಚೀನ ದೇಗುಲ ಒಂದು ಇಲ್ಲಿ ವಿನಾಶದಂಚಿಗೆ ತಲುಪಿರುವುದು ಬೆಳಕಿಗೆ ಬಂದಿದೆ. ದೇಗುಲದ ತೀರ್ಥಕೆರೆ, ತೀರ್ಥಬಾವಿ, ದೇವರ ಕಟ್ಟೆ, ಪ್ರಾಕೃತಿಕ ನಾಗವನ ಎಲ್ಲವೂ ಮರೆಯಾಗುವ ಹಂತಕ್ಕೆ ಬಂದು ತಲುಪಿದೆ. ತಾಲೂಕಿನ ಹೊಂಬಾಡಿ ಮಂಡಾಡಿ ಗ್ರಾಮದ ಯಡಾಡಿ ಗ್ರಾಮದಲ್ಲಿರುವ ಅಪರೂಪದ ವೀರೂಪಾಕ್ಷ ದೇಗುಲ ಇದರ ದುಸ್ಥಿತಿ ಇದು. ದೇಗುಲದ ಮರದ ಬಾಗಿಲು ಮುರಿದಿದೆ. ಗರ್ಭಗುಡಿಯ ಮರದ ಕಿಟಕಿಗಳಿಗೆ ಗೆದ್ದಲು ಹಿಡಿದಿದೆ. ಮೇಲ್ಮಾಡು ಈಗಲೋ ಆಗಲೋ ಅನ್ನುವಂತಿದೆ, ಕಳಚಿ ಬೀಳುವಂಥ ಹಂತಕ್ಕೆ ತಲುಪಿದೆ. ಗರ್ಭಗುಡಿಯ ಅರ್ಧಾಂಶ ಭಾಗ ಹುತ್ತ ಆವರಿಸಿಕೊಂಡಿದೆ. ಗರ್ಭಗುಡಿಯಲ್ಲಿರುವ ಅಪರೂಪವೆನಿಸಿರುವ ಶಿವಲಿಂಗ, ಪಾಣಿಪೀಠ, ದೇವರ ವಿಗ್ರಹಗಳು ಕಳೆ ಕಳೆದುಕೊಂಡಿವೆ. ಹಾವು, ಚೇಳು, ಮುಂಗುಸಿಯ ವಾಸಸ್ಥಾನ ಆಗಿಬಿಟ್ಟಿದೆ. ತಾಲೂಕಿನಲ್ಲಿ ವಿರಳ ಎನಿಸಿರುವ ಹವ್ಯಕ ಬ್ರಾಹ್ಮಣರ ಆರ ಆರಾಧನೆಯ ಕೇಂದ್ರ ಇದಾಗಿತ್ತು ಎನ್ನುವುದು ದೇಗುಲದ ಇತಿಹಾಸ ಹೇಳುತ್ತಿದೆ. ಇಲ್ಲಿ ನೆಲೆಗೊಂಡಿರುವ ಹವ್ಯಕ ಬ್ರಾಹ್ಮಣ ಸಮುದಾಯದ ಶಾನುಭೋಗರು ಇದರ ಆರಾಧಕರಾಗಿದ್ದರು. ಈ ಪ್ರದೇಶಕ್ಕೆ ಶಾನುಭೋಗರ ಬೆಟ್ಟು ಎಂದು ಕರೆಯಲಾಗುತ್ತದೆ. ಸರಿಸುಮಾರು ಆರುನೂರಕ್ಕೂ ವರ್ಷಗಳಿಗೂ ಮಿಕ್ಕಿ ಇತಿಹಾಸ ಹೊಂದಿರುವ ಸಾನ್ನಿಧ್ಯ ಕಾಲನ ಹೊಡೆತಕ್ಕೆ ಸಿಲುಕಿ ನಾಶಗೊಂಡಿತ್ತು. ಎಪ್ಪತ್ತರ ದಶಕದಲ್ಲಿ ಮಣ್ಣಿನಡಿ ಹೂತು ಹೋಗಿದ್ದ ಶಿವಲಿಂಗ, ಪಾಣಿಪೀಠ ಇವೆಲ್ಲವನ್ನು ಮೇಲೆತ್ತಿ ಹೆಂಚಿನ ಮಾಡಿನ ದೇವಸ್ಥಾನ ನಿರ್ಮಿಸಲಾಗಿತ್ತು. ಒಂದಿಷ್ಟು ಸಮಯ ನಿತ್ಯ ವಿಧಿ ಪೂಜೆಗಳು ನಡೆದ ನಡೆದು ಇಲ್ಲಿ ಪುನರಪಿ ಎಂಬತ್ತ ಮೂರರ ನಂತರ ನಾನಾ ಕಾರಣಕ್ಕೆ ಪೂಜೆ ನಿಂತಿತ್ತು. ಅಲ್ಲಿಂದೀಚೆಗೆ ಪ್ರಸ್ತುತ ಉಳಿದಿರುವುದು ಚೈತನ್ಯಪ್ರದ ವಿರೂಪಾಕ್ಷ ದೇವರ ಲಿಂಗವೊಂದೇ. ತೀರ್ಥಕೆರೆ ಮತ್ತು ತೀರ್ಥಬಾವಿ ಮುಚ್ಚಿ ಹೋಗಿದೆ. ಸುತ್ತಲೂ ಗಿಡಗಂಟಿ ಬೆಳೆದಿದೆ. ಪ್ರಾಕೃತಿಕ ನಾಗಬನಗಳು ಮರೆಯಾಗುವ ಹಂತಕ್ಕೆ ತಲುಪಿವೆ. ಶಾನುಭೋಗರ ಬೆಟ್ಟು ಪ್ರದೇಶ ಒಂದು ಕಾಲದಲ್ಲಿ ವೇದ ಅಧ್ಯಯನ ಕೇಂದ್ರವಾಗಿತ್ತು. ಹೊಸನಗರ ರಾಮಚಂದ್ರಪುರ ಮಠ ಪರಂಪರೆಯ ಯತಿಗಳ ದಿವ್ಯ ಅನುಗ್ರಹಕ್ಕೆ ಪಾತ್ರವಾಗಿದ್ದ ಕ್ಷೇತ್ರವಿದು. ಭವ್ಯ ಇತಿಹಾಸ ಹೊಂದಿರುವ ದೇಗುಲದ ಪರಿಸರದಲ್ಲಿ ಈಗಲೂ ಅಲ್ಲಲ್ಲಿ ವೇದ ಅಧ್ಯಯನದ ಕಟ್ಟೆಗಳಿವೆ. ಪಂಚಾಯತನ ಪೂಜೆ ಎಂಬ ವಿಶಿಷ್ಟ ಆರಾಧನೆ ಇಲ್ಲಿತ್ತು. ವಿರೂಪಾಕ್ಷ, ಲಕ್ಷ್ಮಿ, ಗಣಪತಿ, ದುರ್ಗೆ, ಸೂರ್ಯದೇವರ ಲಿಂಗದಲ್ಲಿ ಐಕ್ಯವಾಗಿರುವ ವಿಶೇಷ ಆರಾಧನಾ ಕೇಂದ್ರ ಕ್ಷೇತ್ರ ಇದಾಗಿತ್ತು. ಇಲ್ಲಿ ನೆಲೆಸಿದ್ದ ಏಕೈಕ ಹವ್ಯಕ ಕುಟುಂಬವು ಚದುರಿ ಹೋದ ಬಳಿಕ ದೇಗುಲ ವಿನಾಶದ ಅಂಚಿಗೆ ತಲುಪಿದೆ. ವೀಕ್ಷಕರ, ಒಮ್ಮೆ ಆದರೂ ಈ ದೇಗುಲವನ್ನು ನೋಡುವಂಥ ಪ್ರಯತ್ನ ಮಾಡಿ. ನಾನು ಮೊದಲೇ ಹೇಳಿದಂತೆ ಈ ದೇಗುಲ ಉಡುಪಿ ಜಿಲ್ಲೆಯ ಕುಂದಾಪುರ ತಾಲೂಕಿನ ಹೊಂಬಾಡಿ ಮಂಡಾಡಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಯಡಾಡಿ ಎಂಬ ಪ್ರದೇಶದ ಶಾನುಭೋಗರ ಬೆಟ್ಟಿನಲ್ಲಿ ಇರುವಂಥ ದೇಗುಲ.
ಶಂಭೋ ಶಿವ ಶಂಭೋ ಸ್ವಯಂಭೋ. ಗಂಗಾಧರ ಶಂಕರ ಕರುಣಾಕರ ಮಾಮವ ಭವಸಾಗರ ತಾರಕ. ಗಂಗಾಧರ ಶಂಕರ. ಕರು.